ಪ್ರಶ್ನೆ ಮಾಡೋದು ದೊಡ್ಡದಲ್ಲ, ಪ್ರಶ್ನೆ ಮಾಡೋದು ದೊಡ್ಡದಲ್ಲ, ಪ್ರಶ್ನೆ ಯಾರು ಬೇಕಾದರೂ ಹಾಕ್ಬೋದು. ಹೇಳ್ತೇವೆ, ಸಂಶೋಧಕನ ಮೊದಲ ಗುಣ ಯಾವುದು ಅಂದ್ರೆ ಪ್ರಶ್ನೆ ಮಾಡುವಂತಹದ್ದು ಅಂತ. ಆದ್ರೆ ಪ್ರಶ್ನೆ ಮಾಡಿಬಿಟ್ರೆ ಮುಗೀತಾ? ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳೋ ಪ್ರಯತ್ನನೂ ನೀನೇ ಮಾಡಬೇಕು, ಇನ್ಯಾರೋ ಬಂದು ನಿನಗೆ ಉತ್ತರ ಕೊಡೋದಿಲ್ಲ. ಆರು ಜನ ವಿದ್ವಾಂಸರು ನನಗಿಂತ ವಯಸ್ಸಿನಲ್ಲಿ, ಅನುಭವದಲ್ಲಿ, ಸಾಧನೆಯಲ್ಲಿ, ಕೆಲಸದಲ್ಲಿ ಎಲ್ಲದರಲ್ಲೂ ಕೂಡ ಹಿರಿಯರು. ಅಂಥವರ ಮಧ್ಯೆ ಕಿರಿಯನಾದ ನನ್ನನ್ನು ಇಲ್ಲಿ ತಂದು ಕೂರಿಸಿದ್ದಾರೆ. ಆ ಎಲ್ಲ ಹಿರಿಯರಿಗೂ ಕೂಡ ನಮಸ್ಕರಿಸಿ ಇಲ್ಲಿಗೆ ನನ್ನನ್ನು ಆತ್ಮೀಯವಾಗಿ ಆಹ್ವಾನಿಸಿದಂತಹ ಈ ಫಗು ಹಳಕಟ್ಟಿ ಸಂಶೋಧನಾ ಕೇಂದ್ರದ ನಿರ್ದೇಶಕರು, ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ತಿಳಿಸ್ತಾ ಇಲ್ಲಿ ಉಪಸ್ಥಿತರಿರುವ ಎಲ್ಲ ವಿದ್ವಾಂ ವಿದ್ವಾಂಸರೇ, ಮಕ್ಕಳೇ, ಸಾಕಷ್ಟು ಸಮಯ ಆಗಿದೆ. ಬಸವಣ್ಣವರ ಒಂದು ವಚನ ಇದೆಯಲ್ಲ, ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ, ಕಿವಿಗಳು ತುಂಬಿದ ಬಳಿಕ ಕೇಳಲಿಲ್ಲ, ಮನಸ್ಸು ತುಂಬಿದ ಬಳಿಕ ಪೂಜಿಸಲಿಲ್ಲ ಅಂತ. ಹಾಗೆ ಬೆಳಗಿನಿಂದ ಈ ಕಾರ್ಯಕ್ರಮವನ್ನು ಕಣ್ಣಲ್ಲಿ ನೋಡಿ ನೋಡಿ ಕಣ್ಣು ತುಂಬಿದೆ, ಕೇಳಿ ಕೇಳಿ ಕಿವಿ ತುಂಬಿದೆ, ವಿಚಾರಗಳನ್ನೆಲ್ಲ ಅರಗಿಸಿಕೊಂಡು ಮನಸ್ಸು ತುಂಬಿದೆ. ಖಾಲಿ ಇದ್ರೆ ಅದು ಹೊಟ್ಟೆ ಮಾತ್ರ. ಸೊ ಈಗ ನೀವು ಅವಕಾಶ ಮಾಡಿಕೊಟ್ರೆ ಅದನ್ನು ತುಂಬ್ತೀವಿ ಅಂತ ನೀವು ಹೇಳ್ತಾ ಇದ್ದೀರಿ. ಕೆಲವೇ ಕ್ಷಣಗಳಲ್ಲಿ ಆದಷ್ಟು ಬೇಗ ನಿಮ್ಗೆ ಅವಕಾಶವನ್ನು ಕೂಡ ನಾನು ಮಾಡಿಕೊಡ್ತೇನೆ. ವಿದ್ವಾಂಸರು ಸಂಶೋಧನೆ ಬಗ್ಗೆ ಮಾತನಾಡಿದ್ರು. ಇಲ್ಲಿ ಬರ್ತಾ ಇರ್ಬೇಕಾದ್ರೆ ನಮ್ಮ ಮಹಾಂತೇಶ್ ಬಿರಾದಾರ್ ಅವರು ನನಗೆ ಹೇಳಿದ್ರು, ಇಲ್ಲಿ ಕೇವಲ ವಿದ್ವಾಂಸರಷ್ಟೇ ಅಲ್ಲ, ಇದೇ ತಾನೇ ಸಂಶೋಧನೆಯಲ್ಲಿ ಅಡಿ ಹೆಜ್ಜೆಯನ್ನ ಇಡ್ತಾ ಇರುವಂತಹ ನೂತನ ಹೊಸ ವಿದ್ವಾಂಸರ ಮುಂದೆ ವಿದ್ವಾಂಸರಾಗುವಂತಹ ನೂತನ ಸಂಶೋಧಕರು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಇರ್ತಾರೆ ಅಂತ ನನಗಾದ್ರೂ ಅನ್ನಿಸುತ್ತೋ ಅವರನ್ನು ಉದ್ದೇಶಿಸಿ ಇವತ್ತು ನಾನು ಮಾತನಾಡಬೇಕು ಅಂತ ಆಗ ಅನ್ಕೊಂಡೆ ನಾನು. ನೋಡಿ, ಎ ಆರ್ ಕೃಷ್ಣಶಾಸ್ತ್ರಿಗಳು ಅಂತ ಒಬ್ಬ ವಿದ್ವಾಂಸರಿದ್ರು. ಅವರು ಒಂದ್ ಕಡೆ ಒಂದು ಮಾತನ್ನ ಬರೀತಾರೆ, ಸಂಶೋಧನೆ ಅಂದ್ರೆ ಏನು ಅಂತ ಹೇಳಿದ್ರೆ ಭೂಮಿ ಅಗದು ಚಿನ್ನ ತೆಗೆದ ಹಾಗೆ ಅಂತ. ಸಂಶೋಧನೆ ಅಂದ್ರೆ ಏನು? ಭೂಮಿ ಅಗದು ಚಿನ್ನ ತೆಗೆದ ಹಾಗೆ. ಅದಕ್ಕೆ ಬುದ್ಧಿ ಬೇಕು, ಆಯುಧ ಬೇಕು, ಯಂತ್ರ ಸಾಮಗ್ರಿ ಬೇಕು, ಹಲವು ಕೆಲಸಗಾರರ ಸಹಕಾರ ಬೇಕು ಅಂತ. ಕಲಬುರ್ಗಿ ಅಂತವರು, ಹಳಕಟ್ಟಿ ಅಂತ ವಿದ್ವಾಂಸರು ಮಾಡದೇನಂತ ಹೇಳಿದ್ರೆ ಆ ಭೂಮಿ ಅಗದು ಚಿನ್ನ ತೆಗೆಯುವಂತಹ ಕೆಲಸವನ್ನು ಮಾಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಆಧುನಿಕ ಕಾಲಕ್ಕೆ ಬರ್ತಾ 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 ನಾವೆಲ್ಲ ಇವತ್ತಿನ ವಿದ್ವಾಂಸರು ಭೂಮಿಯನ್ನಾಗದು ಬರೀ ಮಣ್ಣನ್ನಷ್ಟೇ ತೆಗಿತಾ ಇದ್ದೀವಿ, ಚಿನ್ನವಂತೂ ದೂರದ ಪ್ರಶ್ನೆ. ಇವತ್ತು ನಮ್ಮಿಂದಲೂ ಕೂಡ ಚಿನ್ನದ ತೆಗೆಯುವಂತ ಕೆಲಸಗಳಾಗಬೇಕು. ಕಲಬುರ್ಗಿಯವರೇ ಒಂದ್ ಕಡೆ ಬರೀತಾರೆ, ಸಂಶೋಧನೆ ಅಂದ್ರೆ ಏನು? ಸಂಶೋಧನೆ ಅಂದ್ರೆ ಇನ್ನೇನಲ್ಲ, ಅವ್ರು ಅವ್ರು ಹೇಳ್ತಾರೆ ಸಂಶೋಧನೆ ಅಂದ್ರೆ ಕಟ್ಟೋ ಕೆಲಸ ಅಂತ. ಏನು ಕಟ್ಟೋ ಕೆಲಸ? ಅವ್ರು ಹೇಳ್ತಾರೆ, ಸಂಶೋಧಕ ಏನನ್ನು ಕಟ್ತಾನೆ ಅಂತ ಹೇಳಿದ್ರೆ ಕಾಲವನ್ನ ಕಟ್ತಾನೆ.
ಕಾಲವನ್ನ ಕಟ್ಟಿಕೊಡಬೇಕು. ಹಾಗೆ ಕಾಲವನ್ನ ಕಟ್ಟುವಂತಹ, ಕ್ರಮಬದ್ಧವಾಗಿ ಕಟ್ಟುವಂತಹ ಆ ಸಂದರ್ಭದಲ್ಲಿ ವರ್ತಮಾನದ ಪ್ರಸಂಗಗಳಿಗೆ ಬಂದಾಗ ಅನೇಕ ವೈರುಧ್ಯಗಳನ್ನ ಅವನು ಕಾಣ್ತಾ ಹೋಗ್ಬೇಕಾಗತ್ತೆ. ಆ ವೈರುಧ್ಯಗಳನ್ನ ಮೀರ್ತಾ ಅವನು ಚರಿತ್ರೆಯನ್ನ ಕಟ್ಕೊಡ್ತಾ ಹೋಗ್ಬೇಕಾಗ್ತದೆ. ಹೀಗಾಗಿ ಒಬ್ಬ ಸಂಶೋಧಕನ ಕೆಲಸ ಅನ್ನುವಂತಹದ್ದು ಒಂದು ಸಾಂಸ್ಕೃತಿಕವಾದಂತಹ ಬಹಳ ಜವಾಬ್ದಾರಿಯ ಕ್ರಿಯೆ ಅಂತ ಹೇಳಿ ಕಲಬುರ್ಗಿಯವರು ಹೇಳ್ತಾರೆ. ಆದ್ರಿಂದಲೇ ಈ ಸಂಸ್ಕೃತಿಯನ್ನಾಗ್ಲಿ ಚರಿತ್ರೆಯನ್ನಾಗ್ಲಿ ಕಟ್ಟಬೇಕು ಅಂತ ಹೇಳಿದ್ರೆ ಸಂಶೋಧಕರ ಪಾತ್ರ ಬಹಳ ದೊಡ್ಡದು. ನೋಡಿ, ಇವತ್ತು ನಾವು ಆಧುನಿಕ ಕಾಲ ಇರಬಹುದು, ಟೆಕ್ನಾಲಜಿ ನಾವು ಏನೋ ಮುಂದುವರೆದಿರಬಹುದು, ಅದೇನೇ ಇದ್ರೂ ಕೂಡ ಇವತ್ತು ನಾವು ಒಂದು ಗೋಲ್ ಗುಂಬಜನ್ನ ಮತ್ತೆ ಕಟ್ಲಿಕ್ಕಾಗಲ್ಲ, ಒಂದು ಮೈಸೂರು ಅರಮನೆಯನ್ನ ನಾವು ಮತ್ತೆ ಕಟ್ಲಿಕ್ಕಾಗಲ್ಲ. ನಾವೆಷ್ಟೇ ಅನುಭಾವಿಗಳಾದ್ರೂ ಅಲ್ಲಮ ಪ್ರಭುವಿನ ಹಾಗೆ ಒಂದು ವಚನವನ್ನು ಕೂಡ ಇವತ್ತು ನಾವು ರಚನೆ ಮಾಡ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಆ ಅನುಭವವಾಗ್ಲಿ ಆ ಶಕ್ತಿಯನ್ನಾಗ್ಲಿ ನಾವು ಬಹುಶಃ ಎಲ್ಲೋ ಒಂದು ಕಾಲಘಟ್ಟದಲ್ಲಿ ಕಳ್ಕೊಳ್ತಾ ಬಂದ್ಬಿಟ್ಟಿದೆ. ಒಬ್ಬ ಹತ್ತನೇ ಶತಮಾನದಲ್ಲಿ ನ್ಯಾಯಮಂಜರಿ ಅಂತ ಒಬ್ಬ ವಿದ್ವಾಂಸ ಒಂದು ಗ್ರಂಥವನ್ನು ಬರೀತಾನೆ. ಅಲ್ಲ, ಅವನೊಂದು ಮಾತನ್ನ ಹೇಳ್ತಾನೆ, ಕುತೋವಾ ನೂತನಂ ವಸ್ತು ವಯಮುತ್ಪ್ರೇಕ್ಷಿತುಂ ಕ್ಷಮಾಹ ವಚೋ ವಿನ್ಯಾಸ ವೈಚಿತ್ರ್ಯಂ ಮಾತ್ರ ಅತ್ರ ವಿಚಾರ್ಯತಾಂ ಅಂತ ಹೇಳಿ. ಹತ್ತನೇ ಶತಮಾನದಲ್ಲಿ ಅವನು ಏನ್ ಹೇಳ್ತಾನೆ ಗೊತ್ತಾ? ಇವತ್ತು ನಾವು ಹೊಸದಾಗಿ ಏನ್ ತಾನೇ ಕೊಡ್ಲಿಕ್ಕೆ ಸಾಧ್ಯ? ನೂತನ ವಸ್ತು ನಾವೇನು ಕೊಡ್ಲಿಕ್ಕಾಗಲ್ಲ, ಎಲ್ಲವನ್ನ ಕೊಡೋರು ಹಿಂದೆ ಕೊಟ್ಬಿಟ್ಟು ಹೊರಟೋಗಿದ್ದಾರೆ. ಇವತ್ತು ನಾವೇನ್ ಮಾಡಬಹುದು ಮಹಾ ಅಂತ ಹೇಳಿದ್ರೆ ಅದನ್ನ ನಾನೊಂದ್ ರೀತಿ ವ್ಯಾಖ್ಯಾನ ಮಾಡ್ಬೋದು, ನಮ್ಮ ರಾಜೂರವರು ಇನ್ನೊಂದ್ ರೀತಿ ವ್ಯಾಖ್ಯಾನ ಮಾಡ್ಬೋದು, ರವೀಂದ್ರನಾಥ್ ಅವರು ಇನ್ನೊಂದ್ ರೀತಿ ವ್ಯಾಖ್ಯಾನ ಮಾಡ್ಬೋದು. ಅಷ್ಟೇ. ನಮ್ಮ ಕೆಲಸ ಏನು ಅಂದ್ರೆ ಭಿನ್ನ ಭಿನ್ನ ವ್ಯಾಖ್ಯಾನ, ಭಿನ್ನ ಭಿನ್ನ ಸಂಶೋಧನೆ, ವಸ್ತು ಒಂದೇ, ಎಲ್ಲವನ್ನೂ ಮಾಡಿ ಆಗಿದೆ. ಕಲಬುರ್ಗಿಯವರು ಈ ನಲವತ್ತು ಸಂಪುಟಗಳಿದೆಯಲ್ಲ, ಅದಕ್ಕಿಂತ ದೊಡ್ಡ ಸಾಕ್ಷಿ ಇನ್ನೇನ್ ಬೇಕು ಹೇಳಿ? ಈಗಾಗಲೇ ಅನೇಕ ವಿದ್ವಾಂಸರು ಹೇಳಿದ್ರು, ಕಲಬುರ್ಗಿಯವರ ಜೀವನದಲ್ಲಿ ಬಹುಶಃ ಆ ಒಬ್ಬ ವ್ಯಕ್ತಿ ಒಂದು ಜೀವನದಲ್ಲಿ ಇಷ್ಟು ಕೆಲಸಗಳನ್ನ ಮಾಡಬಹುದಾ ಅಂತ ನನಗಾದ್ರೂ ಅನ್ಸೋದಿಲ್ಲ, ಬಹಳ ಕಷ್ಟ ಆಗುತ್ತೆ. ಶ್ರೇಷ್ಠ ಅಧ್ಯಾಪಕರಾಗಿದ್ರು, ಸರ್ವಶ್ರೇಷ್ಠ ಸಂಶೋಧಕರಾಗಿದ್ರು, ಸಂಸ್ಕೃತಿಯ ಅನ್ವೇಷಕರಾಗಿದ್ರು, ಸಮರ್ಥ ಆಡಳಿತಗಾರರಾಗಿದ್ರು, ನಾಡು ನುಡಿಗಾಗಿ ಶ್ರಮಿಸಿದಂತಹ ನೇತಾರರಾಗಿದ್ರು, ಪ್ರಖರ ವಿಚಾರವಾದಿಗಳಾಗಿದ್ರು, ಆಧುನಿಕ ಕನ್ನಡ ಸಾಹಿತ್ಯ ಕ್ಷೇತ್ರ ಕಂಡಂತಹ ಅಧ್ಯಯನ ನಿಷ್ಠ ಸಂಪಾದಕರಾಗಿದ್ರು, ಅನೇಕ ಸಂಸ್ಥೆಗಳನ್ನ ಕಟ್ಟಿ ಬೆಳೆಸಿದಂತಹ ಕ್ರಿಯಾತ್ಮಕ ಶಕ್ತಿಯಾಗಿದ್ರು, ಅನೇಕ ಯೋಜನೆಗಳ ಪ್ರವರ್ತಕರಾಗಿದ್ರು, ಎಲ್ಲಕ್ಕಿಂತ ಹೆಚ್ಚಾಗಿ ದೊಡ್ಡ ಸಂಘಟಕರಾಗಿದ್ರು. ಎಲ್ಲವನ್ನೂ ಮೀರಿದ ಹಾಗೆ ಒಬ್ಬ ಶರಣರ ಹಾಗೆ ಸಜ್ಜನ ಬದುಕನ್ನು ಬದುಕಿ ಹೋದ್ರು. ಇದಕ್ಕಿಂತ ಕಲಬುರ್ಗಿಯವರ ಜೀವನವನ್ನ ಹೇಗೆ ತಾನೇ ವರ್ಣಿಸೋದು? ಅಂತಹ ಅದ್ಭುತವಾದ ಜೀವನವನ್ನ ಬದುಕಿ ಹೋದ ಕಲಬುರ್ಗಿಯವರ ಜೀವನವನ್ನ ಸಂಭ್ರಮಿಸುವಂತಹ ಕ್ಷಣದಲ್ಲಿ ನಾವಿಲ್ಲಿದ್ದೇವೆ.
ಕನ್ನಡ ನನಗೆ ಕಲಬುರ್ಗಿಯವರ ಪರಿಚಯ, ಅದನ್ನು ನಾನು ಮಧ್ಯಾಹ್ನದ ಇನ್ನೊಂದು ಸೆಷನ್ನಲ್ಲಿ ಅವಕಾಶ ಸಿಕ್ಕರೆ ಹೇಳಲಿಕ್ಕೆ ಇಚ್ಛಿಸ್ತೇನೆ, ಈಗ ಸಮಯ ಇಲ್ಲದೆ ಇರೋದ್ರಿಂದ. ನನಗೆ ಕನ್ನಡ ಗ್ರಂಥ ಸಂಪಾದನೆಯಲ್ಲಿ ಬಹಳ ಇಚ್ಛೆ ಇದ್ದದ್ದು. ನಾನು ಮೂಲತಃ ಆರಂಭದಲ್ಲಿ ನನ್ನ ಗುರುಗಳು ನನ್ನನ್ನು ಬಿಟ್ಟದ್ದೇ ಸಂಪಾದನಾ ಕ್ಷೇತ್ರಕ್ಕೆ. ಮೈಸೂರು ಪ್ರಾಚ್ಯ ವಿದ್ಯಾ ಸಂಶೋಧನಾಲಯದಲ್ಲಿ ಆರು ವರ್ಷ ನಾನು ಸಂಪಾದಕನಾಗಿ ಕೆಲಸ ಮಾಡ್ತಾ ಇದ್ದೆ. ಆವಾಗ ನನಗೆ ಕನ್ನಡ ಗ್ರಂಥ ಸಂಪಾದನೆ ಬಗ್ಗೆ ಕಲಬುರ್ಗಿಯವರು ಬರೆದಿದ್ದಂಥ ಪುಸ್ತಕವೇ ಬಹಳ ದೊಡ್ಡ ಆಕರವಾಗಿತ್ತು. ಬಹುಶಃ ರಾಜುರವ್ರಿಗೆ ಗೊತ್ತಿರುತ್ತೆ, ಇವತ್ತು ಇಡೀ ಭಾರತದಲ್ಲಿ ವಿಶ್ವದಲ್ಲಿ ನಾವು ಯಾರನ್ನಾದ್ರೂ ಸಂಭ್ರಮಿಸ್ತೀವಿ, ಬಹಳ ದೊಡ್ಡ ಸಂಪಾದಕ ಅಂತ ಸಂಭ್ರಮಿಸ್ತೀವಿ ಅಂತ ಹೇಳಿದ್ರೆ ಎಲ್ಲರೂ ಹೇಳೋದೇನಾದ್ರು ವಿ ಎಸ್ ಸುಕ್ತಂಕರ್ ಹೆಸರು ಹೇಳ್ಬಿಡ್ತಾರೆ ಸಹಜವಾಗಿ. ಯಾಕೆ ಅಂತ ಹೇಳಿದ್ರೆ ಮಹಾಭಾರತವನ್ನ ನಲವತ್ತು ವರ್ಷ ಕಷ್ಟಪಟ್ಟು ಅದನ್ನ ಮಹಾಭಾರತವನ್ನ ಸಂಪಾದಿಸಿ ಕೊಟ್ಟರು, ಇಡೀ ದೇಶದಾದ್ಯಂತ ಹಸ್ತಪ್ರತಿಗಳನ್ನ ಅವರು ನೋಡಿ ಆ ಗ್ರಂಥವನ್ನ ಸಂಪಾದನೆ ಮಾಡಿಕೊಟ್ರು ಅಂತ ಹೇಳ್ತಾರೆ. ಹೌದು, ನಿಜ, ಬಹಳ ದೊಡ್ಡ ಸಾಧನೆ ಮಾಡಿತ್ತು. ಆದ್ರೆ ಕರ್ನಾಟಕದಲ್ಲಿ ನಮ್ಮ ಧಾರವಾಡದ ವಿಶ್ವವಿದ್ಯಾಲಯದಲ್ಲಿ ಹಿರೇಮಠರು, ನಮ್ಮ ಕಲಬುರ್ಗಿಯವರು, ವೀರಣ್ಣ ರಾಜೂರವರು, ಇಂತಹ ಅನೇಕ ವಿದ್ವಾಂಸರು ಕುಳಿತುಕೊಂಡು ಬಹುಶಃ ನನ್ನ ಗಮನಕ್ಕೆ ಬಂದ ಹಾಗೆ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಹಸ್ತಪ್ರತಿಗಳನ್ನ ಸಂಗ್ರಹಿಸಿ ಇಡೀ ವಚನ ಸಾಹಿತ್ಯವನ್ನ ಸಂಪಾದಿಸಿಕೊಟ್ರಲ್ಲ, ಯಾವ ರೀತಿಯಲ್ಲಿ ಸುಕ್ತಂಕರ್ ಅವರ ಕೆಲಸಕ್ಕಿಂತ ಕಡಿಮೆ ಇದು? ಅದಕ್ಕಿಂತ ಬಹಳ ದೊಡ್ಡ ಕೆಲಸ ಇದು. ಆದ್ರೆ ಇದನ್ನ ನಾವು ಪ್ರಚಾರ ಮಾಡ್ಲೇ ಇಲ್ಲ, ಇದನ್ನ ನಾವು ಹೊರಗೆ ಹೇಳಲೇ ಇಲ್ಲ, ನಮ್ಮೊಳಗೆ ಇಟ್ಕೊಂಡ್ಬಿಟ್ವಿ. ಅದು ಯಾವ ನಿಟ್ಟಿನಲ್ಲೂ ಸುಕ್ತಂಕರ್ ಅವರ ಕೆಲಸಕ್ಕಿಂತ ಕಡಿಮೆದಲ್ಲ, ಬಹಳ ದೊಡ್ಡ ಕೆಲಸ. ಹೌದು, ಅದರಲ್ಲಿ ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಾದ್ವು, ದೋಷಗಳಾದ್ವು. ನಾವು ಈಗ ತಾನೇ ರಾಜೂರವ್ರ ಹತ್ರ ಚರ್ಚಿಸ್ತಾ ಇದ್ದೆ, ನಾನು ಕಂಡುಕೊಂಡಂತ ಒಂದೆರಡು ಸಮಸ್ಯೆಗಳನ್ನು ಕೂಡ. ಆದರೆ ಕೆಲಸದ ಮಹತ್ವವನ್ನು ನಾವು ಕಮ್ಮಿ ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ಬ ನಿಜವಾದ ಸಂಶೋಧಕನಿಂದ ಮಾತ್ರ ಅಂತಹ ಅಂತಹ ಸಂಶೋಧನೆಗಳು ಹೊರಬರ್ಲಿಕ್ಕೆ ಸಾಧ್ಯ. ಒಬ್ಬ ರಾಬರ್ಟ್ ಗ್ರೇವ್ಸ್ ಅಂತ ಹೇಳಿ ಒಬ್ಬ ವಿಮರ್ಶಕ ಇಂಗ್ಲಿಷ್ನಲ್ಲಿ ಆಗಿ ಹೋದ. ಅವನೊಂದು ಮಾತನ್ನ ಬರೀತಾನೆ, to be poet is a condition, not a profession ಅಂತ ಹೇಳಿ. ಒಂದು ಕವಿ ಆಗ್ಬೇಕಾದ್ರೆ ಆ ಕವಿತ್ವ ಅನ್ನುವಂತಹದ್ದು ಅವನಲ್ಲಿರಬೇಕು, ಅದೊಂದು ಅವಸ್ಥೆ, ಅದು ಒಂದು ಸ್ಥಿತಿ, ಅದು ವೃತ್ತಿ ಅಲ್ಲ ಅಂತ. ನಾನು ಹೇಳ್ತೇನೆ, ಇದೇ ಮಾತನ್ನ ನೀವು ಸಂಶೋಧಕನಿಗೂ ಅನ್ವಯಿಸ್ಬೇಕು. To be a researcher is a condition. ಒಬ್ಬ ಸಂಶೋಧಕ ಅನ್ನುವಂಥದ್ದು ನಿಮ್ಮ ಆತ್ಮಗತವಾಗ್ಬಿಡ್ಬೇಕು, ಅದು ವೃತ್ತಿ ಅಲ್ಲ. ಇವತ್ತು ವಿಶ್ವವಿದ್ಯಾಲಯಗಳಲ್ಲಿ ಯಾಕೆ ಸಂಶೋಧನೆಗಳಾಗ್ತಾ ಇಲ್ಲ ಅಥವಾ ಸಂಶೋಧನೆಗಳಲ್ಲಿ ಅಷ್ಟು ತೂಕ ಇಲ್ಲ, ಅಷ್ಟು ಬೆಲೆ ಇಲ್ಲ ಅಂತ ಹೇಳಿದ್ರೆ ಅದನ್ನ ವೃತ್ತಿಯಾಗಿ ತೆಗೆದುಕೊಂಡಿರೋದೇ ಮುಖ್ಯವಾದ ಕಾರಣ. ವೃತ್ತಿ ಆಗಬಾರ್ದು, ಅದು ಪ್ರವೃತ್ತಿ ಆಗಬೇಕು, ಅದು ನಮ್ಮ ಆತ್ಮಗತವಾಗಬೇಕು. ಇಲ್ಲ ಅಂತ ಹೇಳಿದ್ರೆ ಅಕ್ಕ ಮಹಾದೇವಿ ಹೇಳ್ತಾಳಲ್ಲ, ಕೊಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿಬೋ ಇದ ಕುಟ್ಟಲೇಕೆ ಕುಸುಕಲೇಕೆ ಅಂತ. ಇವತ್ತಿನ ಸಂಶೋಧನೆಗಳು ಯಾಕೆ ನುಚ್ಚಾಗ್ತಾ ಇವೆ ಅಂತ ಹೇಳಿದ್ರೆ, ತೌಡಾಗ್ತಾ ಇವೆ ಅಂದ್ರೆ ಇದೇ ಕಾರಣಕ್ಕೆ. ನನ್ನ ಗುರುಗಳು ಹೇಳ್ತಾ ಇದ್ರು, ಎರಡು ಬಗೆಯ ಸಂಶೋಧಕರಿರ್ತಾರಂತೆ.
ಒಬ್ರು ನಂಬಿಕೆಗೆ ಬೆಲೆ ಕೊಡುವಂತಹವ್ರು, ಇನ್ನೊಬ್ರು ಸತ್ಯಕ್ಕೆ ಬೆಲೆ ಕೊಡುವಂತಹವ್ರು. ಅವ್ರು ನನ್ಗೆ ಯಾವಾಗ್ಲೂ ಹೇಳ್ತಾ ಇದ್ರು, ನಿನ್ನ ನಂಬಿಕೆ ಏನ್ ಬೇಕಾದ್ರೂ ಇರ್ಬೋದು, ನಿನ್ನ ನಂಬಿಕೆ ಏನ್ ಬೇಕಾದ್ರೂ ಇರ್ಬೋದು, ನಿನ್ನ ಧರ್ಮ ಏನ್ ಬೇಕಾದ್ರೂ ಇರ್ಬೋದು, ಆದ್ರೆ ಒಬ್ಬ ಸಂಶೋಧಕನಾಗಿ ನೀವು ಕುಳಿತಾಗ ನೀನು ನಿನ್ನ ಧರ್ಮ, ನಿನ್ನ ನಂಬಿಕೆ, ನಿನ್ನ ವಿಶ್ವಾಸ, ನಿನ್ನ ಶ್ರದ್ಧೆ ಎಲ್ಲವನ್ನ ಮೀರಿದವನಾಗಿ ಕುಳಿತುಕೊಳ್ಬೇಕು. ಆಗಿದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಸಂಶೋಧಕನಾಗ್ಲಿಕ್ಕೆ ಸಾಧ್ಯವಾಗ್ತದೆ. ಆ ಸಂಶೋಧಕತ್ವದ ಗುಣಗಳನ್ನು ನಾನು ಆರಂಭದಲ್ಲಿ ಅಧ್ಯಯನ ಮಾಡಿದ್ದು ಯಾವುದು ಅಂದ್ರೆ ಈ ಶಾಸನಗಳಲ್ಲಿ ಶಿವಶರಣರ ಗ್ರಂಥ ಇರ್ಬೋದು, ಹಾಗೆ ಈ ಸಮಾಧಿ, ಬಲಿದಾನ ಈ ಗ್ರಂಥಗಳ ಬಗ್ಗೆ ನಮ್ಮ ಆ ಕಲಬುರ್ಗಿಯವರು ಬರೆದಂಥ ಗ್ರಂಥಗಳು ನನಗೆ ಬಹಳ ದೊಡ್ಡ ಮಾರ್ಗದರ್ಶಕ ಗ್ರಂಥಗಳಾದವು. ನೋಡಿ, ಈ ಕರ್ನಾಟಕ ಇದೆಯಲ್ಲ, ಬಹಳ ವಿಶಿಷ್ಟವಾದ ನಾಡು ನಾವಂತೇವೆ. ನಾನು ಇದು ನನ್ನ ರಾಜ್ಯ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇಲ್ಲ. ಇಲ್ಲಿ ಬಹು ಸಂಸ್ಕೃತಿಯನ್ನ ನಾವು ಕಾಣ್ತೇವೆ, ಬಹು ಧರ್ಮಗಳನ್ನ ನಾವು ಕಾಣ್ತೇವೆ. ಇಲ್ಲಿ ಬೌದ್ಧ ಧರ್ಮ ಇತ್ತು, ಇಲ್ಲಿ ಜೈನ ಧರ್ಮ ಇತ್ತು, ವೈದಿಕ ಧರ್ಮದ ಹಲವಾರು ಶಾಖೆಗಳಲ್ಲಿ ಇದ್ವು, ಶೈವ ಧರ್ಮದ ಹಲವಾರು ಶಾಖೆಗಳು, ಅದು ಕಾಳಾಮುಖ ಇರಬಹುದು, ಕಾಪಾಲಿಕ ಇರಬಹುದು, ಎಲ್ಲ ಪಂಥಗಳು, ಲಕುಲೀಶ ಎಲ್ಲವೂ ಕೂಡ ಇಲ್ಲಿದ್ವು, ಪಾಶುಪತ ಇರ್ಬೋದು, ಎಲ್ಲವೂ ಇದ್ವು. ಹೀಗಾಗಿ ನೀವು ಕನ್ನಡ ನಾಡಿನಲ್ಲಿ ನಿಂತು ಕನ್ನಡ ನಾಡಿನ ಈ ಒಂದು ಸಂಸ್ಕೃತಿಯ ಬಗ್ಗೆ, ಸಾಹಿತ್ಯದ ಬಗ್ಗೆ ಸಂಶೋಧನೆ ಮಾಡ್ಲಿಕ್ಕೆ ಹೊರಡ್ತೀರಿ ಅಂತಂದ್ರೆ ನಿಮಗಿರಬೇಕಾದ ಮೊದಲ ಗುಣ ಯಾವುದು ಅಂತ ಹೇಳಿದ್ರೆ ನಿಮ್ಮಲ್ಲಿ ಬಹುಶಾಸ್ತ್ರೀಯ ಜ್ಞಾನ ಇರಬೇಕು, ಬಹುಭಾಷೀಯ ಜ್ಞಾನವೂ ಇರಬೇಕು, ಬಹುಶಾಸ್ತ್ರೀಯ ಜ್ಞಾನವೂ ಇರಬೇಕು. ಇವತ್ತಿನ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ವಿಷಯದಲ್ಲಿ ನಾನು ಪಾಂಡಿತ್ಯವನ್ನ ಗಳಿಸ್ಕೊಂಡು ನನಗೆಲ್ಲವೂ ಗೊತ್ತಿದೆ ಅಂತ ನಾನು ಸಂಶೋಧನೆಗೆ ಹೊರಟಾಗ ಸಮಸ್ಯೆಗಳಾಗತ್ತೆ. ಇವತ್ತು ಅದಕ್ಕಾಗೇನೆ ವಿಶ್ವವಿದ್ಯಾಲಯಗಳಲ್ಲಿ ಮಲ್ಟಿ ಡಿಸಿಪ್ಲಿನರಿ, ಇಂಟರ್ ಡಿಸಿಪ್ಲಿನರಿ ಸ್ಟಡೀಸನ್ನ, ರಿಸರ್ಚನ್ನ ಇವತ್ತು ನಾವು ಪ್ರೋತ್ಸಾಹಿಸೋದನ್ನ ಕಾಣ್ತೇವೆ. ಹೀಗಾಗಿನೇ ನಾವು ಹೇಳೋದು ಬಹುಶಾಸ್ತ್ರೀಯ ಗ್ರಂಥಗಳನ್ನ ನಾವು ಇವತ್ತು ಅಧ್ಯಯನ ಮಾಡಬೇಕು ಅಂತ. ಇಲ್ಲಾಂದ್ರೆ ಏನಾಗುತ್ತೆ, ಕಲಬುರ್ಗಿಯವರು ಶಾಸನಗಳಲ್ಲಿ ಶಿವಶರಣರು ಅನ್ನೋ ಗ್ರಂಥದಲ್ಲಿ ಒಂದ್ ಕಡೆ ಒಂದು ಮಾತನ್ನು ಬರೀತಾರೆ. ಏನು ಅಂತ ಹೇಳಿದ್ರೆ, ಸತ್ಯ, ಸಂಭಾವ್ಯ, ಊಹೆ ಈ ಮೂರನ್ನ ಒಂದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಸೇರಿಸಿ ಚರಿತ್ರೆ ಬರೆಯಬೇಕಾಗಿ ಬಂದುದು ನಮ್ಮ ದುರ್ದೈವ. ಚರಿತ್ರೆಯಲ್ಲಿ ಮುಖ್ಯವಾಗಿರ್ಬೇಕಾದದ್ದು ಸತ್ಯ. ಆದ್ರೆ ನಮ್ಮ ಹಿಂದಿನವ್ರು ಏನ್ ಮಾಡೋದು ಕತೆ ಅಂತ ಹೇಳಿದ್ರೆ, ಸಾಕಷ್ಟು ಆಧಾರಗಳಿಲ್ಲ, ಊಹೆಯನ್ನೋ ಅಥವಾ ಸಂಭಾವ್ಯವನ್ನೋ, ನಾವು ಏನು ಹೈಪೋಥಿಸಿಸ್ ಅಂತ ಕರಿತೀವಲ್ಲ, ಆ ಹೈಪೋಥಿಸಿಸ್ ಅನ್ನು ಸೇರಿಸಿ ಚರಿತ್ರೆಯನ್ನ ಬರೆದದ್ದೇ ಇವತ್ತು ಎಷ್ಟೋ ಧರ್ಮಗಳ, ಅದು ಕೇವಲ ನೀವು ಲಿಂಗಾಯತ ವೀರಶೈವದ ವಿಚಾರದಲ್ಲಿ ಅಂತ ಇಟ್ಕೊಳ್ಬೇಡಿ, ಎಲ್ಲ ಧರ್ಮಗಳ ವಿಚಾರದಲ್ಲೂ ಈ ಗೊಂದಲಗಳಾಗ್ತಾ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಚರಿತ್ರೆಯ ಸೂಕ್ತ ದಾಖಲೀಕರಣ ಆಗದೆ ಇರುವಂತಹದ್ದು, ಅಥವಾ ಊಹೆಯನ್ನೇ ಸತ್ಯ ಅಂತ ಬರ್ದಿರೋದು, ಅಥವಾ ಪುರಾಣವನ್ನೇ ಇತಿಹಾಸ ಅಂತ ತಿಳಿದುಕೊಂಡು ಬರೆದ ಒಂದು ಕಾರಣದಿಂದಲೇ ಇವತ್ತು ಆ ಧಾರ್ಮಿಕ ಗೊಂದಲಗಳಿರ್ಬಹುದು, ಸಾಮಾಜಿಕ ಗೊಂದಲಗಳಾಗಿರ್ಬಹುದು ಆಗ್ತಾ ಇರುವಂಥದ್ದು. ಹೀಗಾಗಿನೇ ಒಬ್ಬ ಸಂಶೋಧಕನಿಗೆ ಬರಿಬೇಕಾದ್ರೆ ಮೈಯೆಲ್ಲ ಕಣ್ಣಾಗಿ ಬರಿಬೇಕು, ಬಹಳ ಎಚ್ಚರಿಕೆಯಾಗಿ ಬರಿಬೇಕು. ಒಬ್ಬ ಓ, ಆ ಪೆನ್ ಇದೆಯಲ್ಲ, ಅದಕ್ಕೆ ಬಹಳ ಶಕ್ತಿ ಇದೆ, ಆ ಲೇಖನಿಗೆ ತುಂಬಾ ದೊಡ್ಡ ಶಕ್ತಿ ಇದೆ. ನಾವು ಅದನ್ನ ಇವತ್ ಇವ ಇವತ್ತಿನ ವಿದ್ವಾಂಸ ಬಿಟ್ಬಿಡಿ, ಸುಮ್ಮನೆ ಒಂದು ಉದಾಹರಣೆಯನ್ನ ಕೊಡ್ತೇನೆ. ಒಬ್ಬ ವಿಕೃತ ಮನಸ್ಸಿನ ಸಂಶೋಧಕ ಎಷ್ಟರ ಮಟ್ಟಿಗೆ ಒಂದು ದೇಶಕ್ಕೆ, ಒಂದು ಸಮಾಜಕ್ಕೆ ಕೆಟ್ಟದನ್ನ ಮಾಡಬಹುದು ಅಂದ್ರೆ, ಇವತ್ತಿನ ಪ್ರಶ್ನೆ ಬಿಟ್ಬಿಡಿ. ಮಧ್ಯಯುಗದಲ್ಲಿ ಯುರೋಪ್ನಲ್ಲಿ ಒಬ್ಬ ಹೆನ್ರಿಕ್ ಕ್ರೇಮರ್ ಅಂತ ಒಬ್ಬ ವಿದ್ವಾಂಸ, ಒಬ್ಬ ವಿಕೃತ ಸಂಶೋಧಕ ಇದ್ದ. ಅವನೊಂದು ಪುಸ್ತಕ ಬರೆದು ಬಿಡ್ತಾನೆ, ಹ್ಯಾಮರ್ ಆಫ್ ವಿಚಸ್ ಅಂತ ಹೇಳಿ. ಕೇಳಿರ್ಬೋದು ನಿಮ್ಮಲ್ಲಿ, ಹ್ಯಾಮರ್ ಆಫ್ ವಿಚಸ್ ಅಂತ ಹೇಳಿ. ಅದರ ಮಧ್ಯಯುಗದಲ್ಲಿ ಅವನೇನ್ ಬರೀತಾನೆ ಅಂತ ಹೇಳಿದ್ರೆ, ನಾನು ಕಂಡುಕೊಂಡದ್ದೇನು ಅಂತ ಹೇಳಿದ್ರೆ, ಸೈತಾನ ಎಲ್ಲಿದ್ದಾನೆ ಅಂತ ಹೇಳಿದ್ರೆ ಸ್ತ್ರೀಯರೆಲ್ಲಿದ್ದಾನೆ ಅಂತ ಬರೆದ್ಬಿಡ್ತಾನೆ. ಅವನ ಬರ ಬರೆದ ಪುಸ್ತಕದ ಪರಿಣಾಮ ಏನಾಯ್ತು ಗೊತ್ತಾ? ನೀವು ಊಹೆನೂ ಮಾಡ್ಲಿಕ್ಕಾಗೋಲ್ಲ, ಮೈ ಜುಮ್ಮನ್ನತ್ತ ಕೇಳಿದ್ರೆ. ಇಡೀ ಮಧ್ಯಯುಗದಲ್ಲಿ ಯುರೋಪ್ನಲ್ಲಿ ಲಕ್ಷಾಂತರ ಮಹಿಳೆಯರನ್ನ ಬೆಂಕಿಗೆ ಹಾಕಿ ಸುಟ್ಟಾಕ್ಬಿಡ್ತಾರೆ. ಲಕ್ಷಾಂತರ ಮಹಿಳೆಯರು ಜೀವ ಕಳ್ಕೊಳ್ತಾರೆ ಒಬ್ಬ ಬರದ ಪುಸ್ತಕದ ಪರಿಣಾಮ. ಎಷ್ಟು ಕೆಲಸ ಆಗತ್ತೆ ಲೆಕ್ಕ ಹಾಕೊಳ್ಳಿ. ಇವತ್ತು ಆಧುನಿಕ ಕಾಲದಲ್ಲೂ ಕೂಡ ವಿದ್ವಾಂಸರು ಅನ್ಸ್ಕೊಂಡವರು ತುಂಬಾ ಮಂದಿ ಇಂತಹ ಬೆಂಕಿ ಹಚ್ಚುವ ಕೆಲಸ ಬಹಳ ಮಾಡಿ ನಡೀತಾ ಇದೆ, ನಡೀತಾನೆ ಇದೆ, ನಡೀತಾನೆ ಇರುತ್ತೆ ಮುಂದೆ. ನಾವು ಆ ಕೆಲಸಕ್ಕೆ ಹೋಗ್ಬಾರ್ದು. ಒಬ್ಬ ವಿದ್ವಾಂಸನಾದವನು ಏನ್ ಮಾಡ್ಬೇಕು, ಒಬ್ಬ ಸಂಶೋಧಕನ ನಾನು ಮಾಡ್ ಮಾಡ್ಬೇಕು ಅಂತ ಹೇಳಿದ್ರೆ, ಶುದ್ಧವಾದಂತಹ ಸತ್ಯ, ಸತ್ಯದ ಪರವಾಗಿ, ನಮ್ಮ ಕಲಬುರ್ಗಿ ಅವರು ಹೇಳ್ತಾರಲ್ಲ, ನಾನು ಯಾವತ್ತೂ ಸತ್ಯದ ಜೊತೆಗಿರ್ತೇನೆ, ಸತ್ಯದ ಪರವಾಗಿ ನಾವು ನಿಲ್ಬೇಕು. ಇವತ್ತು ನನಗೆ ಕಂಡ ಸತ್ಯ ನಾಳೆಗೆ ಬಹುಶಃ ಅದು ಇವತ್ತು ಸುಳ್ಳಾಗ, ಇವತ್ತು ಸತ್ಯ ಇರ್ಬೋದು, ನಾಳೆ ನನಗೆ ಅದು ಸುಳ್ಳಾಗಿ ಕಾಣ್ಬೋದು. ಆವಾಗ ನನ್ನ ನಿಲುವನ್ನ ನಾನು ಬದಲಾಯಿಸ್ಕೊಳ್ಳಿಕ್ಕೆ ಸಿದ್ಧ ಇರ್ಬೇಕು. ಇಲ್ಲ ಇದ್ರೆ ನಾನು ಸಂಶೋಧಕನಾಗಲಾರೆ. ಇವತ್ತೇನು ಅನ್ಕೊಂಡ್ಬಿಟ್ಟಿದೀವಿ, ಇವತ್ತು ಮಾತನಾಡಬಾರ್ದು, ಬಹಳ ಬೇಸರ ಆಗುತ್ತೆ. ಬಹಳ ಸಂಶೋಧಕರ ಬರವಣಿಗೆಗಳು ಇವತ್ತು, ನಾನು ಆ ಪದವನ್ನ ಬಳಸಬಾರ್ದು ಅಂತಿದ್ದೆ, ಆದ್ರೆ ಬರ್ತಾ ಇದೆ. ಇವತ್ತು ಸಂಶೋ ಹಿಂದೆ ಎಲ್ಲ ಪತ್ರಿಕೆಗಳಲ್ಲಿ ಪೀತ ಪತ್ರಿಕೆಗಳು ಅಂತ ಒಂದಿರ್ತಾ ಇದ್ವು, ಹಾಗೆ ಇವತ್ತು ಪೀತ ಸಂಶೋಧನೆಗಳು ಶುರುವಾಗ್ತಾ ಇದೆ. ಇದನ್ನು ಪೀತ ಸಂಶೋಧನೆ ಅಂತ ಕರೆದ್ರೆ ತಪ್ಪಾಗಲ್ಲ ಅಂತ ಅನ್ಕೊಳ್ತೇನೆ ನಾನು. ಯಾಕೆಂದ್ರೆ ಆ ರೀತಿಯ ಬರವಣಿಗೆಗಳು ಅದು ಕೇವಲ ಅವರ ದೃಷ್ಟಿ. ನಾನು ಈಗ ರಾಜುರವರ ಹತ್ರ ಮಾತಾಡ್ತಾ ಇದ್ದೆ, ಕಲಬುರ್ಗಿಯವರ ಈ ನಲವತ್ತು ಸಂಪುಟ ನೋಡಿದ್ವಲ್ಲ, ಅವರ ಸಂಶೋಧನೆಯಲ್ಲಿ ಬಹುಶಃ zero point zero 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 one percent ಅಷ್ಟು ಕೂಡ ನಾನು ಸಂಶೋಧನೆ ಮಾಡಿಲ್ಲದೆ ಇರಬಹುದು. ಅಂತಹ ನಾನು ಕಲಬುರ್ಗಿಯವರನ್ನ ಖಂಡಿಸ್ಲಿಕ್ಕೆ ಕೊಟ್ಬಿಡ್ತೇನೆ. ಎಷ್ಟು ದಾಷ್ಟೆ ಇರಬೇಕು ನನಗೆ. ಬಹಳ ಆಶ್ಚರ್ಯ ಆಗುತ್ತೆ, ಎಲ್ಲಿಂದ ತರ್ತಾರೆ ಇಷ್ಟು ಧೈರ್ಯವನ್ನ ಅವರು ಅಂತ. ಸಮಾಜ ಸೇವೆಯಲ್ಲಿ ಒಂದು ಹುಲ್ಲುಕಡ್ಡಿಯನ್ನು ಅತ್ತ ಇಲ್ಲಿಂದ ಎತ್ತಿ ಆ ಕಡೆಗೆ ಇಟ್ಟಿರೋದಿಲ್ಲ, ದೊಡ್ಡ ದೊಡ್ಡ ಸಮಾಜ ಸೇವೆಯನ್ನು ಮಾಡಿದಂತಹ ಪೂಜ್ಯರನ್ನೆಲ್ಲ ಖಂಡಿಸ್ತಿರ್ತಾರೆ. ಬಹಳ ಆಶ್ಚರ್ಯ ಆಗುತ್ತೆ, ಹೇಗೆ ಇಷ್ಟು ಧೈರ್ಯ ಇವರಿಗೆ ಬರುತ್ತೆ ಇದು ಅಂತ.
ಇದು ನಿಲ್ಲಬೇಕಿವತ್ತು. ಇದು ಸಮಾಜದ ಮೇಲೆ ಬಹಳ ದೊಡ್ಡ ಕೆಟ್ಟ ಪರಿಣಾಮವನ್ನು ಇವತ್ತು ತರ್ತಾ ಇದೆ. ಪ್ರಶ್ನೆ ಮಾಡೋದು ದೊಡ್ಡದಲ್ಲ, ಪ್ರಶ್ನೆ ಮಾಡೋದು ದೊಡ್ಡದಲ್ಲ, ಪ್ರಶ್ನೆ ಯಾರು ಬೇಕಾದ್ರೂ ಹಾಕ್ಬೋದು. ಹೇಳ್ತೇವೆ, ಸಂಶೋಧಕನ ಮೊದಲ ಗುಣ ಯಾವುದು ಅಂದ್ರೆ ಪ್ರಶ್ನೆ ಮಾಡುವಂತಹದ್ದು ಅಂತ. ಆದ್ರೆ ಪ್ರಶ್ನೆ ಮಾಡ್ಬಿಟ್ರೆ ಮುಗೀತಾ? ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳೋ ಪ್ರಯತ್ನನೂ ನೀನೇ ಮಾಡ್ಬೇಕು, ಇನ್ಯಾರೋ ಬಂದು ನಿನಗೆ ಉತ್ತರ ಕೊಡೋದಿಲ್ಲ. ಸಮಯ ಆಗಿದೆ, ಆದ್ರೂ ಒಂದೇ ಒಂದು ಪ್ರಸಂಗವನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನನಗೆ ರಷ್ಯಾದಲ್ಲಿ ಬಹಳ ಪ್ರಿಯವಾದಂತ ಒಬ್ಬ ಕತೆಗಾರ ಅಂದ್ರೆ ಇವಾನ್ ತುರ್ಗನೋವ್ ಅಂತ ಹೇಳಿ, ಬಹಳ ಸುಂದರವಾದ ಕತೆಗಾರ. ಅವನ್ ಚಿಕ್ಕ ಕತೆ ಬರೀತಾನ, ಒಂದು ಬಹಳ ಪುಟ್ಟ ಕತೆ. ಒಂದು ಸಣ್ಣ ಗ್ರಾಮದಲ್ಲಿ ಒಬ್ಬ ಯುವಕ ಇರ್ತಾನಂತೆ. ಇಡೀ ಗ್ರಾಮದ ಎಲ್ಲರ ಜನರು ಅವನನ್ನ ಮೂರ್ಖ ಮೂರ್ಖ ಅಂತ ಬೈತಿರ್ತಾರೆ, ಅವನಿಗೇನು ಬರೋಲ್ಲ, ಪೆದ್ದ ಪೆದ್ದ ಅಂತ ಇರ್ತಾರೆ. ಒಂದು ದಿನ ಆ ಗ್ರಾಮಕ್ಕೆ ಒಬ್ಬ ಯಾರೋ ಒಬ್ರು ಸನ್ಯಾಸಿಗಳು ಬರ್ತಾರಂತೆ. ಈ ಯುವಕ ಅವನ ಬಳಿಗೆ ಹೋಗ್ತಾನೆ. ಆ ಸನ್ಯಾಸಿ ಬಳಿಗೆ ಹೋಗಿ, ಸ್ವಾಮಿ ಎಲ್ಲರೂ ನನ್ನನ್ನು ಪೆದ್ದ ಅಂತಾರೆ, ದಯಮಾಡಿ ನನ್ನನ್ನು ಬುದ್ಧಿವಂತನನ್ನಾಗಿ ಮಾಡಿ ಅಂತ ಕೇಳ್ಕೊಳ್ತಾನೆ. ಸ್ವಾಮಿಗಳು ಹೇಳ್ತಾರೆ, ಹೇಗಪ್ಪ ಇವನು ಬುದ್ಧಿವಂತನನ್ನಾಗಿ ಹೇಗೆ ಮಾಡೋದು? ಅವ್ರು ಹೇಳ್ತಾರೆ, ಸರಿ ಒಂದು ಕೆಲಸ ಮಾಡು, ನಾಳೆಯಿಂದ ಯಾರೇ ಏನೇ ಹೇಳಿದ್ರು ನಿನಗೆ ಅದಕ್ಕೆ ತಿರುಗಿ ಒಂದು ಪ್ರಶ್ನೆಯನ್ನ ಕೇಳು. ಇವತ್ತು ಫಂಕ್ಷನ್ ತುಂಬಾ ಚೆನ್ನಾಗಾಯ್ತು ಅಂತ ಯಾರಾದ್ರೂ ಹೇಳಿದ್ರೆ, ಏನ್ ಚೆನ್ನಾಗಾಯ್ತು, ಎರಡು ಗಂಟೆ ಆದ್ರೂ ಮುಗಿಸ್ಲಿಲ್ಲ ಅಂತ ಅನ್ಬೇಕು ನೀನು. ಊಟ ತುಂಬಾ ಚೆನ್ನಾಗಿತ್ತು ಅಂತ ಯಾರಾದ್ರೂ ಹೇಳಿದ್ರೆ, ಏನ್ ಚೆನ್ನಾಗಿತ್ತು, ಉಪ್ಪಿನಕಾಯಿನೇ ಹಾಕ್ಲಿಲ್ಲ ಅವ್ರು ಅಂತ ಅನ್ಬೇಕು ನೀನು. ಏ ಅವ್ರು ತುಂಬಾ ಒಳ್ಳೆಯವರು ಅಂತ ಹೇಳಿದ್ರೆ, ಏ ನಿನಗೇನ್ ಗೊತ್ತು, ನನಗ್ ಗೊತ್ತು ಅವ್ರು ಒಳ್ಳೆತನ, ಹೀಗ ಅನ್ಬೇಕು ನೀನು. ಈಗಂತ ಹೋಗ್ಬಿಟ್ಟು ಒಂದು ವಾರ ಬಿಟ್ಟು ಬಾ, ಆ ನಂತರ ಹೇಳ್ತೀನಿ ಅಂತ ಹೇಳ್ತಾ. ಇವನು ಹೋಗಿ ಗ್ರಾಮದಲ್ಲಿ ಹೀಗೆ ನಡ್ಕೊಳ್ಳೋಕೆ ಶುರು ಮಾಡ್ತಾನೆ. ಎಲ್ಲದಕ್ಕೂ ಒಂದು ತದ್ವಿರುದ್ಧವಾದ ಮಾತನ್ನ ಆಡ್ಲಿಕ್ಕೆ ಶುರು ಮಾಡ್ತಾನೆ. ಜನ ಗಾಬರಿ ಆಗ್ಲಿಕ್ಕೆ ಶುರು ಮಾಡ್ತಾರೆ. ಓಹೋ, ಎಲ್ಲೋ ಸ್ವಾಮಿಗಳ ಬಳಿಗೆ ಹೋಗಿದ್ದ, ಕಾಳಿದಾಸನಿಗೆ ದೇವಿ ನಾಲಿಗೆ ಮೇಲೆ ಬರೆದು ಬುದ್ಧಿವಂತನನ್ನಾಗಿ ಮಾಡ್ಬಿಟ್ಲಂತಲ್ಲ, ಹಾಗೆ ಎಲ್ಲೋ ಬಹುಶಃ ಇವನು ಜ್ಞಾನಿ ಆಗ್ಬಿಟ್ನ ಏನೋ ಅಂತ ತಿಳಿದುಕೊಂಡು ಎಲ್ಲರೂ ಹೆದರ್ಲಿಕ್ಕೆ ಶುರು ಮಾಡ್ತಾರೆ. ಓ ಪಂಡಿತನಾಗ್ಬಿಟ್ಟ, ಪಂಡಿತನಾಗ್ಬಿಟ್ಟ ಅಂತ ಇಡೀ ಊರವ್ರು ಗೌರವ ಕೊಡ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಒಂದು ವಾರ ಕಳೆದು ಸ್ವಾಮಿಗಳ ಬಳಿಗೆ ಬರ್ತಾನೆ ಅವನು ವಾಪಸ್ ಬಂದು. ಸ್ವಾಮಿಗಳು ಕೇಳ್ತಾರೆ, ಏನಪ್ಪ ಒಳ್ಳೇದಾಯ್ತಾ, ನೀನೀಗ ಬುದ್ಧಿವಂತ ಅನ್ಸ್ಕೊಂಡ, ನಾನು ಹೇಳ್ಕೊಟ್ಟ ಉಪಾಯ ಕೆಲಸ ಮಾಡ್ತಾ? ಅವನು ಹೇಳ್ತಾನೆ, ನೀವ್ ಯಾವ ಉಪಾಯ ಹೇಳ್ಕೊಟ್ರಿ, ನನಗೆ ಗೊತ್ತಿತ್ತು, ಸುಮ್ಮನೆ ನಿಮ್ಮ ಹತ್ರ ಬಂದಿದ್ದೆ ನಾನು. ಆ ಗುರುಗಳು ಹೇಳಿದ್ರಂತೆ, ಆ ಸಾಕು, ಈಗ ಗೆದ್ದೆ ನೀನು, ಹೋಗು ಮುಂದಕ್ಕೆ. ಸೊ ಇವತ್ತು ಸಂಶೋಧಕರಾಗವರು ಹೀಗಾಗ್ಬಿಡ್ತಾ ಇದ್ದಾರೆ. ಒಂದು ಪ್ರಶ್ನೆಯನ್ನ ಇಟ್ಕೊಂಡು ಆ ಪ್ರಶ್ನೆಯನ್ನ ಕೇಳಿ ನಾನು ಆ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋ ಪ್ರಯತ್ನ ಅವ್ರು ಮಾಡೋದೇ ಇಲ್ಲ. ಪ್ರಶ್ನೆ ಕೇಳೋದ್ರಲ್ಲಿ ಬುದ್ಧಿವಂತರು, ಉತ್ತರ ನಮಗ್ ಗೊತ್ತಿಲ್ಲ. ಸೊ ಈ ತರದ ಸಂಶೋಧಕರು ನೀವಾಗ್ಬೇಡಿ. ಈ ತರದ ನೀವು ಸಂಶೋಧಕರಾದ್ರೆ ಇದರಿಂದ ಯಾರಿಗೂ ಪ್ರಯೋಜನ ಇಲ್ಲ. ನಮ್ಮ ಗುರುಗಳು ಹೇಳ್ತಾ ಇದ್ರು, ಒಬ್ಬ ಸಂಶೋಧಕ ಆಗಬೇಕು ಅಂತ ಹೇಳಿದ್ರೆ ಏಳು ಗುಣಗಳಿರಬೇಕು ಅಂತ ನನ್ನ ಗುಣಗಳು ನಮ್ಮ ನನ್ನ ಗುರುಗಳು ಹೇಳ್ಕೊಟ್ಟ ಪಾಠ ನನಗೆ. ಏನು ಅಂತ ಹೇಳಿದ್ರೆ, ಮೊದಲನೇದು ಪಂಡಿತಃ ಸಮದರ್ಶಿನಃ ಅಂತ. ಎಲ್ಲವನ್ನ ಸಮಾನವಾಗಿ ನೋಡಬೇಕು. ಇವನ ಮೇಲೂ ಇದು ಕೀಳು, ಇದು ನನ್ನ ಧರ್ಮ ಆದ್ರಿಂದ ಇದು ನನ್ನ ಧರ್ಮ ಶ್ರೇಷ್ಠ, ಇನ್ನೊಂದು ಧರ್ಮ ಕೀಳು, ಹಾಗೆ ನೋಡಬಾರ್ದು. ಎಲ್ಲವನ್ನ ಸಮದರ್ಶಿತ್ವದಿಂದ ನೋಡಬೇಕು. ಎರಡನೇದು ಪೂರ್ವಾಗ್ರಹ ರಹಿತತೆ ಇರಬೇಕು. ಯಾವುದೋ ಒಂದು ಸಂಶೋಧನೆ ಮಾಡ್ಲಿಕ್ಕೆ ಹೊರಡ್ತೀರಿ, ಸಂಶೋಧನೆ ಮಾಡೋದಕ್ಕೆ ಮುನ್ನಾನೇ ಡಿಸೈಡ್ ಮಾಡ್ಕೊಂಡ್ಬಿಡ್ತೀರಿ ಹೀಗೆ ಇದು. ಆ ಪೂರ್ವಾಗ್ರಹ ರಹಿತತೆ ಇರಬೇಕು, ಅದು ಇರಬಾರ್ದು. ಮೂರನೇದು ಹೊಸತನ್ನ ಸ್ವೀಕರಿಸುವಂತಹ ಮನಸ್ಥಿತಿ ಇರಬೇಕು. ನಾ ಹೇಳದ್ನಲ್ಲ, ಇವತ್ತು ಸತ್ಯ ಇರ್ಬೋದು, ನಾಳೆಗದು ಸುಳ್ಳಾಗ್ಬೋದು, ಸ್ವೀಕರಿಸುವ ಮನಸ್ಥಿತಿ ನಮಗಿರಬೇಕು. ನಾಲ್ಕನೆಯದು ನಿರಹಂಕಾರ, ಯಾವತ್ತೂ ಕೂಡ ಅಹಂಕಾರ ಪಡಬಾರದು ಸಂಶೋಧಕನಾದಂಥವನು. ಐದನೇದು ಎಲ್ಲ ಶಾಸ್ತ್ರಗಳ ಎಲ್ಲ ಸಿದ್ಧಾಂತಗಳ, ನಾ ಹೇಳದ್ನಲ್ಲ, ಬಹುಶಾಸ್ತ್ರೀಯ ಅಧ್ಯಯನ ಅನ್ನುವಂಥದ್ದು ಬಹಳ ಬೇಕು. ಆರನೇದು ಯಥಾರ್ಥವಾಚಿ, ಹೇಗಿದೆಯೋ ಹಾಗೆ ಹೇಳ್ಬಿಡ್ಬೇಕು. ಆದ್ರೆ ಇದು ಬಹಳ ಕಷ್ಟ. ನಮ್ಮ ಕಲಬುರ್ಗಿಯವರು ಸಹ ಅದೇ ಮಾತಾಡ್ತಾ ಇದ್ವಿ, ಹೇಗಿದೆಯೋ ಹಾಗೆ ಹೇಳ್ಬಿಟ್ರೆ ಇವತ್ತಿನ ಜನಕ್ಕೆ ತಗೊಳಕ್ಕಾಗೋದಿಲ್ಲ, ಬಹಳ ಕಷ್ಟ ಆಗುತ್ತೆ. ಆದ್ರೆ ಸಂಶೋಧಕ ಹೇಳಬೇಕು ಸತ್ಯ. ನ ಪ್ರಿಯಾತ್ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ ಅಂತ ಹೇಳ್ತಾರೆ, ಅಪ್ರಿಯವಾದ ಸತ್ಯವನ್ನು ಹೇಳಬೇಡಿ ಅಂತ. ಆದ್ರೆ ಹೇಳಬೇಕು, ಅನಿವಾರ್ಯ ಸಂಶೋಧಕನ ಗುಣಗಳಲ್ಲಿ ಅದು ಒಂದು. ಕಡೆಯದಾಗಿ ನಮ್ಮ ಗುರುಗಳು ಹೇಳ್ತಾ ಇದ್ರು, ಸಂಶೋಧಕನಾದವನು ಸತ್ಯದಿಂದ ಸತ್ಯದ ಕಡೆಗೆ ಹೋಗಬೇಕು. ಅವನು ಕತ್ತಲೆಯಿಂದ ಬೆಳಕಿಗೆ ಹೋಗೋದಲ್ಲ, ಬೆಳಕಿನಿಂದ ಬೆಳಕಿಗೆನೆ, ಸತ್ಯದಿಂದ ಸತ್ಯದ ಕಡೆಗೆ ಹೋಗಬೇಕು. ಈ ಏಳು ಗುಣಗಳನ್ನ ಯಾರು ಅಳವಡಿಸ್ಕೊಳ್ತಾನೋ ಅವನು ಮಾತ್ರ ನಿಜವಾದ ಸಂಶೋಧಕನಾಗಲಿಕ್ಕೆ ಸಾಧ್ಯ. ಆ ಏಳು ಗುಣಗಳನ್ನ ನಾವು ಪ್ರೊಫೆಸರ್ ಎಂ ಎಂ ಕಲಬುರ್ಗಿ ಅವರ ಜೀವನದಲ್ಲಿ ಕಾಣ್ತೇವೆ. ಅಂತ ಮಹನೀಯರ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ನಾಲ್ಕು ಮಾತುಗಳನ್ನ ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ಕೇಳಿದಂಥ ನಿಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಹಾರೈಸಿ ಮಾತುಗಳಿಗೆ ವಿರಾಮ ನೀಡ್ತೀನಿ.